ವರ್ಷದ ಮೊದಲನೇ ಕಲಾಪ ಸಾಮಾನ್ಯವಾಗಿ ಫೆಬ್ರವರಿ ಆರಂಭವಾಗುತ್ತೆ. ಆದರೆ ರಾಜ್ಯ ಸರ್ಕಾರ ವಿಬಿಜಿ ರಾಮ್ಜಿ ಯೋಜನೆಯ ವಿರೋಧ ಮಾಡುವ ಉದ್ದೇಶದಿಂದ ಕರೆಯಲಾಗಿದ್ದ ವಿಶೇಷ ಅಧಿವೇಶನದಲ್ಲಿ ಮೂವರು ಶಾಸಕರ ನಡವಳಿಕೆ ರಾಜ್ಯದ ತಲೆ ತಗ್ಗಿಸಿದೆ. ಹಾಗಾಗಿ ಮೂವರು ರಾಜ್ಯಕ್ಕೆ ಕ್ಷಮೆ ಕೇಳಬೇಕು ಎಂದು ಶಾಸಕ D.S.Arun ಆಗ್ರಹಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದನದಲ್ಲಿ ನಡೆದ ಶಾಸಕರ ನಡೆ ನಂತರದ ನಡೆದ ಬೆಳವಣಿಗೆಯ ಬಗ್ಗೆ ಬಿಚ್ಚಿಟ್ಟಿದ್ದಾರೆ. ರಾಜ್ಯಪಾಲರ ಬಾಯಲ್ಲಿ ಸುಳ್ಳು ಹೇಳುವ ಪ್ರಯತ್ನ ನಡೆಯಿತು. ರಾಜ್ಯಪಾಲರು ಭಾಷಣ ಮುಗಿಸಿ ಹೊರಟ ವೇಳೆ ಈ ವೇಳೆ ರಾಷ್ಟ್ರಗೀತೆ ಹಾಕದಿದ್ದರೂ ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ಎಂಬ ಸುಳ್ಳು ಆರೋಪ ಮಾಡಲಾಗಿದೆ. ಅವರ ಅಡ್ಡ ಹಾಕುವ ಪ್ರಯತ್ನ ನಡೆದಿದೆ. ಕಾಂಗ್ರೆಸ್ ಶಾಸಕರಾದ ಬಿಕೆ ಹರಿಪ್ರಸಾದ್ ಹಾಗೂ ಎಸ್. ರವಿ ರಾಜ್ಯಪಾಲರನ್ನ ಅಡ್ಡ ಹಾಕಿ ಬೆರಳು ತೋರಿಸಿ ಬೆದರಿಕೆ ಹಾಕಿದ್ದಾರೆ. ಹರಿಪ್ರಸಾದ್ ಅವರ ಕುರ್ತಾ ಹರಿದು ಹೋಗಿದ್ದರೆ ಅದನ್ನ ಬಿಜೆಪಿ ಹರಿದಿದೆ ಎಂದು ದೂರಿದ್ದಾರೆ.
ಏನಾಗುತ್ತೆ, ನಾನು 78ನೇ ಇಸ್ವಿದು, 84ನೇ ಇಸ್ವಿದು ಈ ಸಲ ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ತೆಗ್ಸಿದ್ದೆ ನಾನು ಯಾವುದೋ ಒಂದು ವಿಷಯದ ಬಗ್ಗೆ. ಒಂದು ಪದಗಳು ಕೂಡ ಹಾಗೆ ಇರುತ್ತೆ ಅಲ್ಲಿ. ಅದಕ್ಕೆ ಮುಂದಿನ ಪೀಳಿಗೆಗೆ ನಾವು ಯಾವ್ದನ್ನ ಮಾದರಿ ಆಗ್ಬೇಕು, ಯಾವುದನ್ನ ಮಾದರಿ ಆಗ್ಬೇಕು ಅಲ್ಲ, ಯಾಕೆ ನಾವು ಮಾದರಿ ಆಗ್ಬೇಕು ಅಂದ್ರೆ, ಮುಂದೆ BK Hariprasad ಅವರ ಭಾಷಣವನ್ನ ಪೂರ್ತಿ ತಕ್ಕೊಡಿ ಇಂಥ ವರ್ಷದಲ್ಲಿ ಅಂತ ಹೇಳಿದ್ರೆ ಅವ್ರು ಮಾಡಿರೋ ಅಂಥದ್ದು ಇದರ ಸುಮ್ಮನೆ ಓದ್ತೀನಿ. RSSನವರು ಯಾವಾಗಲೂ ಬಲಾತ್ಕಾರಿಗಳು, ಪಾಪಿಗಳಿವರು, ಯಾವುದೇ ಹೆಣ್ಣು ಮಕ್ಕಳನ್ನ ಬಿಟ್ಟಿಲ್ಲ, ಪೋಕ್ಸೋ ಕೇಸ್ನಲ್ಲಿರುವವರು, ಚಡ್ಡಿ ಗ್ಯಾಂಗ್ನವರು. ಇದನ್ನೆಲ್ಲ ಹಂಗೆ ಇಡಕ್ಕಾಗತ್ತ ನಾವು? ನಮ್ಮ ನಮ್ಮ ನೋಡಿ, ಅವ್ರವ್ರ ಇಂಡಿವಿಜುವಲ್ ಬೇರೆ, ಆದರೆ ನಮ್ಮ ಕಲಾಪ, ನಮ್ಮ ಸದನ, ಇದರ ಒಂದು ಗಾಂಭೀರ್ಯವನ್ನ, ಘನತೆಯನ್ನ ನಾವು ಕಾಪಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.
2019ರಲ್ಲಿ ಶಿವಲಿಂಗೇಗೌಡರದ್ದು ಸುನೀಲ್ ಕುಮಾರ್ ಉಲ್ಲೇಖ ಮಾಡಿದ್ರು. ಅವರು ಅದರ ಹೆಸರೇನು ಮೆನ್ಷನ್
ಮೆನ್ಷನ್ ಮಾಡಿದ್ದಾರೆ. ಯಾವ್ದು ಕಡತದಿಂದ ತೆಗಿಬೇಕು ಅಂತ ನಾವು ಅಲ್ಲಿ ಹೇಳ್ತೀವಿ, ಅದನ್ನು ತೆಗೆಯುವಂಥದ್ದನ್ನು ಕೂಡ ನಡೆಯುತ್ತೆ. ಫಸ್ಟಿಗೆ ಪ್ರೊಸೀಡಿಂಗ್ ಇರುತ್ತೆ. ಈಗ ನಮ್ಮ ಹತ್ರ ಪ್ರೊಸೀಡಿಂಗ್ಸ್ ಇದೆ. ನಾನೊಂದು ವಿಷಯ ಹೇಳ್ತೀನಿ. ಈ ಸಲದ ಈ ಪ್ರೊಸೀಡಿಂಗ್ಸ್ ಹಂಗೆ ಹೆಂಗಿದೆ ಹಂಗೆ ನಮಗೆ ಕೊಡ್ತಾರೆ, ನಮಗೆ ಅಫಿಷಿಯಲಿ ಕೊಡ್ತಾರೆ. ನಾನೊಂದು ವಿಷಯ ಹೇಳ್ತೀನಿ ಮಾನ್ಯ ಸಭಾಪತಿಗಳೇ, ಈ ಎಲ್ಲ ಕಲಾಪ ಅಡ್ಡ ಆಗಕ್ಕೆ, ಕಲಾಪ ನಡೀಲ್ದೇ ಇರೋ ಕಾರಣಕ್ಕೆ BK Hariprasad, S. Ravi ಅವರ ನಡವಳಿಕೆ ಕಾರಣ. ಮತ್ತು BK Hariprasad ಸುಮ್ಮನೆ ಅವರು ಅಡ್ಡ ಹಾಕ್ಲಿಲ್ಲ, ಕೈ ತೋರಿಸ್ತಾರೆ ಅಂತ ಕೈ ತೋರಿಸಿ ಮಾನ್ಯ ರಾಜ್ಯಪಾಲರ ಮೇಲೆ ಹಿಂಗೆ ಕೈ ತೋರಿಸ್ತಾರೆ ಅಂತ ಹೇಳೋದಿಕ್ಕೆ ಏನಂತಾರೆ ಅಂದ್ರೆ ಹರಿಪ್ರಸಾದ್ ಅವರು, ಅಂದ್ರೆ ಹೆಂಗ್ ಪ್ರೊಸೀಡಿಂಗ್ ಇರುತ್ತೆ, ಕಾಲು ತೋರಿಸೋದಕ್ಕಾಗತ್ತೇನೇನ್ರಿ? ಅವ್ರ ಧೋರಣೆ ನೋಡಿ, ಕೈಯೆಲ್ಲ ಕಾಲು ತೋರ್ಸಕ್ಕಾಗತ್ತೇನ್ರಿ ಅಂತಾರೆ.
ಇದಕ್ಕೂ ಅವತ್ತು ಹೇಳ್ತೀವಿ ಏನ್ ಹರಿಪ್ರಸಾದ್ ಅವರೇ ಅಂತ. ಆಮೇಲೆ ಅದನ್ನು ಕಡತದಿಂದ ತೆಗಿಬೇಕು ಅಂತ ಹೇಳ್ತಾರೆ, ಬಿಟ್ರೆ ಕ್ಷಮೆ ಕೇಳಲ್ಲ. ನಸೀರ್ ಅಹಮದ್ ಅವರು ಕ್ಷಮೆ ಕೇಳಿಲ್ಲ. CT ರವಿಯವರು ಕೊನೆಗೆ ನನ್ನ ಆತ್ಮಸಾಕ್ಷಿ ಒಪ್ತಾ ಇಲ್ಲ, ನಾನು ಕೇಳಕ್ಕಾಗಲ್ಲ ಅಂದಾಗ ನಂದು ಎಲ್ಲ ವಿಷಾದನು ವಾಪಸ್ ತಗೊಂಡ್ಬಿಡಿ, ನಂದು ಮತ್ತೆ ಅಲ್ಲಿಗೆ ಬರ್ತೀನಿ ಅಂತ. ಅಂದ್ರೆ ನಾನು ಮತ್ತೆ ಹೇಳ್ತೀನಿ, ದೇಶದ್ರೋಹಿ ನಮ್ಮ ದೇಶದ ಪ್ರಧಾನಮಂತ್ರಿ ಅಂತ ಹೇಳ್ತಾರೆ.
ಸರ್, ಈಗ ಅವರು ಬರೀ ಕ್ಷಮೆ ಕೇಳಿದ್ರೆ ಸಾಕಾಗುತ್ತಾ ಅಥವಾ ಅಮಾನತ್ ಮಾಡೋವರೆಗೂ ನೀವೇನಾದ್ರೂ ಒಗ್ಗಟ್ಟಾಗಿ ಹೋರಾಟ?
ನಾವು ಒಗ್ಗಟ್ಟಾಗಿ ತುಂಬಾ ಕೇಳ್ಕೊಂಡ್ವಿ ನಾವು ಸಭಾಪತಿಗಳಿಗೆ. ಫಸ್ಟಿಗೆ BK Hariprasad ಅವರನ್ನ ಅಮಾನತ್ ಮಾಡಬೇಕು ಅಂದಾಗ ನಮ್ಮ ಯಾವ ಯಾವ ಉಲ್ಲೇಖ ಮಾಡಿ ನಮ್ಮ ರೂಲ್ಸ್ ಬುಕ್ಕಲ್ಲಿ ಏನಿರುತ್ತೆ ಆ ರೂಲ್ಸ್ ಬುಕ್ಕನ್ನು ನಾವು ಉಲ್ಲೇಖ ಮಾಡಿ ಹೇಳ್ತಾನೆ ಇದೀವಿ, ಇಂಥದ್ರ ಮೇಲೆ ಇಂಥ ಸೆಕ್ಷನ್ ಮೇಲೆ ಅವರನ್ನ ಅಮಾನತ್ ಮಾಡಿ ಅಂತ. ಯಾವುದಕ್ಕೂ ಒಪ್ಪಲ್ಲ. ಮಾನ್ಯ ಸಭಾನಾಯಕರು ಅವ್ರ ಪರವಾಗಿ ಗಟ್ಟಿಯಾಗಿ ನಿಲ್ತಾರೆ, ಅವ್ರದೇ ಇದು.
ಸರ್, ಸ್ಪೀಕರ್ ನಗ್ತಾರೆ ಶಿವಲಿಂಗೇಗೌಡರು ಮಾತಾಡುವಾಗ, ಅವ್ರು ಆ ರೀತಿ ಪದ ಬಳಕೆ ಮಾಡುವಾಗ.
ನಾನು ವಿಧಾನಸಭೆಯದ ಅದಕ್ಕೆ ಶಿವಲಿಂಗೇಗೌಡರಿಗೆ ಯಾಕೆ ನಾನು ಉಲ್ಲೇಖ ಮಾಡಲಿಲ್ಲ ಅಂತ ಅವ್ರು ಮಾಡಿದಂಥದ್ದು ಬಹಳ ತಪ್ಪಿದೆ. ಆದ್ರೆ ನಮ್ಮ ಸದನದಲ್ಲಿ ನಡೆದಿದ್ದನ್ನ ಅಂಥದ್ದನ್ನ ನಾನು ಹೇಳೋ ಅಂಥದ್ದನ್ನ ಆಗುತ್ತೆ. ನಾನಲ್ಲಿ ಅಲ್ಲಿ ಸ್ಪೀಕರ್ ಬಗ್ಗೆ ನಾನು ಉಲ್ಲೇಖ ಮಾಡೋದು ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಶಿವಲಿಂಗೇಗೌಡರ ಬಗ್ಗೆ
ರಾಜ್ಯಪಾಲರಿಗೆ ಅಡ್ಡಗಟ್ಟಿದ್ರಲ್ಲ, ಅವಾಗ ಆ ವಿಷಯನೇ ನೀವು ಒಂದು ತಾರ್ಕಿಕ ಅಂಶ ತಗೊಂಡು.
ಎರಡೂ ಸದನದಲ್ಲಿ ನಾವು ಕೇಳಿದ್ದೆ ಅದನ್ನ. ಯಾರ್ಯಾರು ಅವ್ರಿಗೆ ಅಡ್ಡಗಟ್ತೀರಾ? HK Patil ಅಂತವ್ರ ಬಾಯಲ್ಲೂ ಸುಳ್ಳು ಹೇಳಿಸ್ತಾರೆ ಇವರು. ರಾಷ್ಟ್ರಗೀತೆ ಆಗ್ತಾ ಇತ್ತು ಅವಾಗ ಎದ್ದೋದ್ರು ಅಂತ, ಅಗೌರವ ತೋರಿಸಿದ್ರು ಅಂತ. ಎಲ್ಲಿ ರಾಷ್ಟ್ರಗೀತೆ ಪ್ಲೇ ಆಯ್ತು? ಇನ್ನು ಮೀಡಿಯಾ ಇದೆ, ಇನ್ನು ಹೌಸ್ ಇನ್ ಆರ್ಡರ್, ಅವರು ಎಲ್ಲ ಮುಗಿಸಿ ವಾಪಸ್ ಹೋಗೋ ಅಂಥದ್ದು. ಅವ್ರ ಹತ್ರ ಎಲ್ಲೂ ಬಟನ್ ಇರಲ್ಲ ಪ್ಲೇ ಮಾಡಕ್ಕೆ, ರಾಷ್ಟ್ರಗೀತೆ ಪ್ಲೇ ಮಾಡಕ್ಕೆ. ನಾವು ಅಷ್ಟು ಜನ ಕೂತಿದೀವಲ್ಲ, 224 ಜನದಲ್ಲಿ.